ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 38. ರಜತ್ ಬೈಕಲ್ಲಿ ಡ್ರಾಪ್ ತೆಗೆದುಕೊಂಡಳು. ಕಾಲೇಜ್ ಗೇಟಲ್ಲಿ ಇಳಿದವಳು ಅವನತ್ತ ಹೋದಂತೆ ಇತ್ತ ವಿಕಾಸ್ ಬೈಕೇರಿದಳು ನಮ್ಮ ಧೃತಿ. ಮಾಮ, ಇವಾಗ ನೀವೆಲ್ಲಿಗೆ ಕರೆದುಕೊಂಡು ಹೋಗೋದು? 5 ನಿಮಿಷ ಆದ ಮೇಲೆ ಕೇಳಿದಳು ಧೃತಿ. ನಮ್ಮ ಫಾರಂ ಹೌಸ್ ಎಂದವ ಕಣ್ಣು ಮಿಟುಕಿಸಿದ. ಓಕೆ ಮಾಮ ಎಂದು ಸುಮ್ಮನೆ ಕುಳಿತವಳ ಮನದಲ್ಲಿ ಕೋಲಾಹಲ ಎದ್ದಿದೆ. ನಾನೇನಾದರೂ ಇವನ ಜೊತೆ ಬಂದು ತಪ್ಪು ಮಾಡಿದೆನಾ? ಅದು ಈ ಸುಟ್ಟ ಕೈ ಇಟ್ಟುಕೊಂಡು. ಧೃತಿ, ಎಂಥ ತಪ್ಪು ಮಾಡಿದೆ, ನಿನ್ನ ಕೈಯಲ್ಲಿ ಫೈಟ್ ಮಾಡೋಕ್ಕಾಗುತ್ತಾ? ಇನ್ನೊಂದು ಒಂದು ವಾರ ಸುಮ್ಮನೆ ಇರೋಕ್ಕಾಗಲಿಲ್ವಾ? ಇವಾಗ ಸರಿಯಾಗಿ ಸಿಕ್ಕಿ ಹಾಕಿಕೊಂಡೆ ನೋಡು, ಅವನೆಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದಾನೋ. ರಜತ್ ಹತ್ತಿರ ಸೆಲ್ಫ್ ಡಿಫೆನ್ಸ್ ಏನೋ ಕಲಿತೆ, ಆದರೆ ಈ ಕೈಯಲ್ಲಿ ಹೇಗೆ ಫೈಟ್ ಮಾಡೋದು? ಪರವಾಗಿಲ್ಲ, ಜಾಸ್ತಿ ಏನೂ ಸುಟ್ಟಿಲ್ಲ. ಇವತ್ತು ಈ ಫೇಕ್ ಲಡ್ಡು ಮಾಮನ ಗ್ರಹಚಾರ ಬಿಡಿಸ್ತೀನಿ ಎಂದು ಮನಸ್ಸಲ್ಲೇ ಒಗೆಯುತ್ತಿತ್ತು ಅವಳಿಗೆ. ಮಾಮ, ಫಾರಂ ಹೌಸ್ಗೆ ಇವತ್ತು ಬೇಡ, ಮತ್ತೆ ಯಾವತ್ತಾದರೂ ಹೋಗುವ. ಇವತ್ತು ನೀವು ಯಾವುದಾದ್ರೂ ಬೇರೆ ಜಾಗಕ್ಕೆ ಕರೆದುಕೊಂಡು ಹೋಗಿ ಎಂದಳು. ಯಾಕೆ ಧೃತಿ, ಏನಾಯಿತು? ತನ್ನ ದಾರಿ ಬದಲಾಯಿಸಿದ. ಬೇರೆ ಸ್ಪೆಷಲ್ ಟೈಮ್ನಲ್ಲಿ ಹೋಗುವ ಎಂದವಳ ಮಾತಿಗೆ ಒಪ್ಪಿದವ ಅಲ್ಲೇ ಒಂದು ರೆಸ್ಟೋರೆಂಟ್ ಕಡೆ ನಡೆದ. ಮಾಮ, ಇದೆಷ್ಟು ಚಂದ ಇದೆ ಅಲ್ಲ ಎಂದು ಉದ್ಗಾರ ತೆಗೆದಳು ರೆಸ್ಟೋರೆಂಟ್ ನೋಡಿ. ನನ್ನ ಫಾರಂ ಹೌಸ್ ಇದಕ್ಕಿಂತ ದೊಡ್ಡದು ಎಂದು ನಗುತ್ತಾ ಊಟ ಆರ್ಡರ್ ಮಾಡಿದ. ಹೊಟ್ಟೆ ತುಂಬ ಊಟ ಮಾಡಿದ ನಂತರ ಎಲ್ಲೆಲ್ಲೋ ಸುತ್ತಾಡಿ ಮತ್ತೆ ಅವಳನ್ನು ಕಾಲೇಜ್ ಬಳಿ ಡ್ರಾಪ್ ನೀಡಿದ. ಇದೇ ದಿನಚರಿಯಲ್ಲಿ 10 ಉರುಳಿತು. ಬೆಳಿಗ್ಗೆ ರಜತ್ ಬಿಟ್ಟು ಹೋದ ನಂತರ ವಿಕಾಸ್ನ ಬೈಕ್ ಏರಿ ಹೋಗುತ್ತಿದ್ದಳು. ಮತ್ತೆ ಸಂಜೆ ಅಲ್ಲಿಯೇ ಡ್ರಾಪ್ ಪಡೆಯುತ್ತಿದ್ದಳು. ನಂತರ 3 ದಿನ ಅವಳ ಇಂಟರ್ನಲ್ಸ್ ಕೈ ಕಡೆ ವಾಸಿಯಾಗಿತ್ತು. ಹಾಗಾಗಿ ಅವನ ಬಿಟ್ಟು ದೂರ ಇದ್ದಳು. ಅಂದು ಅವಳ ಇಂಟರ್ನಲ್ಸ್ ಮುಗಿದ ಕಾರಣ ಫೋನ್ ನೋಡುತ್ತಾ ಕುಳಿತಿದ್ದಳು. ಏನು ಮೇಡಮ್, ಹೇಗಾಯಿತು ಇಂಟರ್ನಲ್ಸ್ ಎನ್ನುತ್ತಾ ಒಳಗೆ ಬಂದ ರಜತ್. ಪರವಾಗಿಲ್ಲ, ಚೆನ್ನಾಗಾಯಿತು ಎಂದವಳು ವಿಕಾಸ್ ಜೊತೆ ಚಾಟಿಂಗ್ನಲ್ಲಿ ಮಗ್ನ. ಇದು ಲಾಸ್ಟ್ ಸೆಮ್ ನೆನಪಿದೆಯಾ, ಚೆನ್ನಾಗಿ ಓದ್ಕೊ ಎಂದು ಫ್ರೆಶ್ ಅಪ್ ಆಗಲು ಹೊರಟ. I know ಎಂದವಳು ಮುಖವನ್ನೆತ್ತೂ ಇಲ್ಲ. ಮತ್ತೆಲ್ಲಿ ಅವನೆದುರು ಸಿಕ್ಕಾಕಿಕೊಳ್ಳುವೆನು ಎಂದು. ಮಾಮ, ನಾಳೆ ನಿಮ್ಮ ಫಾರ್ಮ್ ಹೌಸ್ಗೆ ಹೋಗುವ ಮೆಸೇಜೊಂದನ್ನು ಟೈಪಿಸಿ ಜೊತೆಗೆ ಮುತ್ತಿಕ್ಕುವ ಎಮೋಜಿ ಇಟ್ಟು ಕಳಿಸಿದಳು. ನಿನ್ನಿಷ್ಟ ಎಂದವ ಎಂದೆರಡು ಹೃದಯಗಳನ್ನು ರವಾನಿಸಿದ. ಅಜ್ಜಿ ಕರೆಯುತ್ತಿದೆ ಎಂದು ಫೋನ್ ಕೆಳಗಿಟ್ಟು ಓಡಿದಳು. ಫ್ರೆಶ್ ಅಪ್ ಆಗಿ ಬಂದವನ ಕಣ್ಣಿಗೆ ಹಾರ್ಟ್ ಸಿಂಬಲ್ ಕಂಡು ಕೋಪ ಬಂದಿತ್ತು. ಆದರೆ ಅವಳು ಸೇವ್ ಮಾಡಿದ್ದ ನೇಮ್ ನೋಡಿ ನಗು ಬಂತು. ಯಾಕೆ ಯಶ್ಮಿ ನಗ್ತಿದ್ದೀರಾ? ಬಾಗಿಲಲ್ಲೇ ನಿಂತು ಕೇಳಿದಳು. ಏನಿದು ನೇಮ್ ಎನ್ನುತ್ತಾ ಅವಳತ್ತ ಫೋನ್ ಚಾಚಿದ. ನನ್ನ ಫೋನ್ ಯಾಕೆ ಮುಟ್ಟಿದ್ದು ನೀವು ಎಂದು ಕಸಿದುಕೊಂಡಳು. ಫೇಕ್ ಲಡ್ಡು ಮಾಮ ಅಂತಿದೆ, ಅವನು ಸುಳ್ಳಲ್ವಾ ಎಂದು ಮೂತಿ ತಿರುವಿ ನಿಂತಳು. ಸರಿ, ಗುಡ್ ನೈಟ್, ನನಗೆ ಸುಸ್ತಾಗ್ತಿದೆ ಎಂದು ಮಲಗಿದ ರಜತ್. ಅವನಿಗೆ ವೆಂಕಟೇಶನ ವಿಚಾರಕ್ಕೆ ತಲೆ ಕೆಟ್ಟು ಹೋಗಿತ್ತು. ಈ ನಡುವೆ ವೆಂಕಟೇಶ್ ಎನ್ಕೌಂಟರ್ ಅದೇನೆಂದು ಮೇಲ್ನೋಟಕ್ಕೆ ಅವನ ಕೇಸ್ ಕ್ಲೋಸ್ ಮಾಡಿದ್ದರು. ಆದರೆ ರಜತ್ ತುಂಬ ಬ್ಯುಸಿಯಾಗಿದ್ದ.
ಓಕೆ ಎಂದವಳು ಇನ್ನೂ ಕೊಂಚ ಸಮಯ ಹರಟೆ ಹೊಡೆದು ಮಲಗಿದಳು. ಮಾರನೇ ದಿನ ಮತ್ತೆ ರಜತ್ ಡ್ರಾಪ್ ಮಾಡಿದ. ನಂತರ ವಿಕಾಸ್ನ ಬೈಕ್ ಏರಿದಳು. ಇಂದು ಒಂಚೂರು ಮಾಡ್ರನ್ ಆಗಿ ಡ್ರೆಸ್ ಮಾಡಿದ್ದಳು. ಮಾಮ, ನನಗೆ ಯಾವುದಾದರೂ ಒಂದು ಹಾಡು ನೆನಪಾಗುತ್ತಿದೆ ಅವನಿಗೆ ಅಂಟಿಕೊಂಡು ಕುಳಿತು ನುಡಿದಳು. ಯಾವ ಹಾಡು? ನಸುನಕ್ಕು ನುಡಿದ. ಜಟುಕ ಕುದುರೆ ಹತ್ತಿ ಪೇಟೆಗೋಗುಮ್ಮ, ಜರದ ಬೀಡ ತಿಂತ ಕರ್ಗ ನೋಡೋಮ. ಬೈಕ್ನಲ್ಲಿ ಅವಳ ಹಾಡು ಶುರು ಮಾಡಿದಳು. ಧೃತಿ, ಸಿಟಿಗೆ ಹೋಗ್ತಿಲ್ಲ ಕಣೆ, ನಮ್ಮ ಫಾರಂ ಹೌಸ್ಗೆ ಹೋಗ್ತಿರೋದು ನಕ್ಕು ನುಡಿದವ. ಹೌದು ಮಾಮ, ಯಾಕೋ ಈ ಸಾಂಗ್ ನೆನಪಾಯ್ತು, ಚಂದ ಇದೆಯಲ್ಲ ಎಂದಳು. ಅರೆ ಯಾರ ಮುಖ ನೋಡಿ ಬಂದೆ ಈ ದಿನ, ಇದು ಚಂಡಿ ಚಾಮುಂಡಿಯ ದರ್ಶನ, ವರಿ ದೊಂಗನ ಕುಡುಕ ನಿನಗೆ ಯಾಕೋ ಬಂತು ನಾಟಕ, ಅರೆ ಜಲ್ದಿ ನಡಿ ಜಲ್ದಿ ಜಡಿ ನಲ್ದಿ ಅವನ ಕೆನಕಲೆಂದೇ ಹೇಳುತ್ತಿದ್ದಳು. ನೋಡು, ಇದೇ ನನ್ನ ಫಾರಂ ಹೌಸ್ ಎಂದವ ಬೃಹದಾಕಾರ ಬಂಗಲೆ ಎದುರು ಬೈಕ್ ನಿಲ್ಲಿಸಿದ. ವಾವ್, it's amazing ಮಾಮ ಎಂದವಳು ಬೈಕೆಂದೇ ಅವನ ತಬ್ಬಿದಳು. ಅವನ ಕೈಗಳು ಅವಳ ನಡು ಸವರುತ್ತಿದ್ದವು. ಇರಿಸು ಮುರಿಸಾದರೂ ತಡೆಯಲೇಬೇಕು, ಬಾ ಒಳಗೆ ಹೋಗೋಣ ಎಂದವ ಅವಳ ಕೈ ಬಳಸಿ ಕರೆದುಕೊಂಡು ನಡೆದವ. ಮಾಮ, ನಮ್ಮ ಮದುವೆ ಆದಮೇಲೆ ಇಲ್ಲೇ ಇರೋನ್ವಾ ಆಸೆಯಿಂದ ಕೇಳಿದಳು. ನಾಟಕ ಮಾಡುತ್ತಿದ್ದಾಳೆ. ನಿನ್ನಾಸೆಯೇ ನನ್ನಾಸೆ ಅವಳ ಕೆನ್ನೆ ಸವರಿ ನುಡಿದ. ಮಾಮ, ನೈಟ್ ಬಂದಿದ್ರೆ ಇಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಬೋದಾಗಿತ್ತು. ಅವನಲ್ಲಿದ್ದ ವಿಕಾಸ್ನ ಎಚ್ಚರಗೊಳಿಸುವ ಕೆಲಸ ಮಾಡುತ್ತಿದ್ದಳು ಧೃತಿ. ಅದಕ್ಕೇನು, ಇಲ್ಲೇ ಉಳಿ ಎಂದ. ಬೇಡಪ್ಪ, ಅಜ್ಜಿ ಇರ್ತಾರೆ, ಮಾಮ ನಂಗೆ ಏನಾದರೂ ತಿನ್ನೋಕೆ ಬೇಕು ಎಂದು ಅವನ ಕೈ ಹಿಡಿದು ನಿಂತಳು. ಎಲ್ಲ ರೆಡಿ ಇದೆ ಬಾ ಎಂದವ ಟೇಬಲ್ ಬಳಿ ಕೂರಿಸಿದ. ಇಲ್ಲಪ್ಪ, ನಂಗೆ ತಿನ್ನೋಕ್ಕಾಗಲ್ಲ, ನೀವೇ ತಿನ್ನಿಸಿ ಬಾಯಿ ತೆರೆದಳು. ಯಾಕೇನಾಯಿತು? ಊಟ ಬಡಿಸುತ್ತಾ ಕೇಳಿದ. ನೋಡಿಲ್ಲಿ ಕೈ ಸುಟ್ಟೋಗಿದೆ, ಸುಟ್ಟಿರೋದೇ ಕಾಸಾಗಲ್ಲ, ಕೈ ಅದು ವಾಸಿಯಾಗಿದೆ ಕೂಡ. ಹೌದಾ, ನಾನೇ ಊಟ ಮಾಡಿಸ್ತೀನಿ ಬಿಡು ಎಂದವ ಒಂದೊಂದೇ ತುತ್ತು ತಿನ್ನಿಸಿದ. ಒಂದು ತುತ್ತು ಇಟ್ಟಾಗಲೂ ಅವನ ಬೆರಳುಗಳು ಅವಳ ತುಟಿ ಸವರುತ್ತಿದ್ದವು. ನಿನ್ನೆ ಅಂದು ಎರಡು ಬಾರಿ ರಜತ್ ಊಟ ಮಾಡಿಸಿದಾಗಲೂ ತಪ್ಪಿಯೂ ಅವಳ ತುಟಿ ಮುಟ್ಟಿರಲಿಲ್ಲ. ಸಾಕು ಮಾಮ ನನಗೆ, ನೀವು ತಿನ್ನಿ ಎಂದು ಅವನಿಗೆ ತಿನ್ನಲು ಹೇಳಿದಳು. ನನಗೆ ಈ ಊಟ ಬೇಡ ಎಂದವ ಕೈ ತೊಳೆದು ಬಂದ. ಈ ಊಟ ಬೇಡ ಅಂದರೆ ಯಾವ ಊಟ ಬೇಕು ಎಂದು ಮುಗ್ಧಳಂತೆ ಕೇಳಿದಳು. ಈ ಊಟ ಬೇಕು ಎಂದು ಮಾದಕತೆಯಿಂದ ನುಡಿದು ಅವಳ ತುಟಿಯತ್ತ ಬಾಗಿದ. ಛೀ ಹೋಗಿ ಮಾಮ ಎಂದವಳು ಅಲ್ಲಿಂದ ಓಡಿದಳು. ಥೂ ಥೂ, ಈ ಆ್ಯಕ್ಟಿಂಗ್ ನಂಗೆ ಬರೋದೇ ಇಲ್ಲ, ನಾಚಿಕೊಳ್ಳಬೇಕಪ್ಪ ಎಂದವಳು ಬಂದಿದ್ದು ಹಾಲ್ ಕಡೆಗೆ. ಧೃತಿ ನಿಂತ್ಕೋ, ನಾನು ಯಾವತ್ತೂ ನಿನ್ನ ಹತ್ರ ಇದೆಲ್ಲ ಕೇಳಿದ್ನಾ, ಪ್ಲೀಸ್ ಒಂದೇ ಒಂದು. ಅವನು ಅವಳ ಹಿಂದೆಯೇ ಓಡಿದ. ಇಲ್ಲ ಮಾಮ ನೋ ಎಂದವಳು ಹಾಲ್ ಒಂದು ರೌಂಡ್ ಸುತ್ತುವರಿಸಿ ಸ್ವಿಮ್ಮಿಂಗ್ ಪೂಲ್ ಕಡೆ ಬಂದಳು. ಧೃತಿ ನಿಂತ್ಕೋ ಎಂದವ ಅವಳ ಬಳಿ ಓಡಿದ. ಅವರಿಬ್ಬರ ಜೂಜಾಟ ಸುಮಾರು ಅರ್ಧ ಗಂಟೆ ನಡೆಯಿತು. ಮಾಮ ನನ್ನ ಕೈಲಿ ನೋಡೋಕ್ಕಾಗಲ್ಲ ಎಂದವಳು ಅಲ್ಲೇ ನಿಂತಳು. ಹಿಡಿದೇ ಬಿಟ್ಟೆ ಎಂದವ ಅವಳನ್ನು ಹಿಂದೆಯಿಂದ ಬಳಸಿದ. ಆ ಅಪ್ಪುಗೆಯಲ್ಲಿ ಯಾವ ಭಾವನೆ ಇದೆಂದು ಅರಿತು ಬಿಟ್ಟಳು ಹುಡುಗಿ. ಬಿಡಿ ಮಾಮ, ಇನ್ನೂ ಸ್ವಲ್ಪ ದಿನ ಇವೆಲ್ಲ ಬೇಡ ಎಂದು ಅವನ ಎದೆ ಮೇಲೆ ಕೈಯಿರಿದಳು. ತನ್ನ ಹೆಸರನ್ನು ಹಚ್ಚೆ ನೋಡಬೇಕಾಗಿತ್ತಲ್ಲ. ನೋಡು, ನನಗೆ ನೀನು ಏನೇನೋ ಆಸೆ ಹುಟ್ಟಿಸ್ತಿದ್ಯಾ ಎಂದವ ಅವಳ ಕೊರಳಲ್ಲಿ ಮುಖಬಿಟ್ಟ. ಬೇಡ ಮಾಮ ಮಾಮ ಎಂದು ನಗುತ್ತಾ ನುಡಿದಳು. ಅವನನ್ನು ಪೂಲ್ಗೆ ತಳ್ಳಿಬಿಟ್ಟಳು.
ಲೇ, ನನ್ನ ತಳ್ಳಿ ನೀನೆಲ್ಲ ನಿಂತ್ಕೊಳ್ತಿದ್ಯಾ ಎಂದವ ಅವಳ ಕಾಲು ಹಿಡಿದು ನೀರಿಗೆಳೆದುಕೊಂಡ. ನನಗೆ ನೀರಲ್ಲಿ ಆಟ ಆಡಿದರೆ ಆಗಲ್ಲ ಮಾಮ, ಬಿಡು ಎಂದವಳು ಎದೆ ಮೇಲಿನ ಹೆಸರನ್ನು ಅಳಿಸಲು ಪ್ರಯತ್ನಿಸಿದಳು. ನೀನು ಈ ಡ್ರೆಸ್ಸಲ್ಲಿ ಎಷ್ಟು ಹಾಟಾಗಿ ಕಾಣ್ತಿದ್ಯಾ ಗೊತ್ತಾ ಇವತ್ತು ಎಂದವ ಅವಳ ನಡುವಿನ ಮೇಲೆ ಹಿಡಿತ ಬಲಗೊಳಿಸಿದ. ಹೋ I C ಎಂದವಳು ಅವನ ಎದೆ ಮೇಲಿನ ಪೂರ್ತಿ ಹಚ್ಚೆ ಅಳಿಸೇ ಬಿಟ್ಟಳು. ಧೃತಿ, ಇವತ್ತು ಒಂದು ದಿನ ತಪ್ಪು ಮಾಡೋಣ ಕಣೆ, I can't control ಎಂದವನ ಧ್ವನಿಯಲ್ಲಿ ಮಾದಕತೆ ಇತ್ತು. ನೋ ಮಾಮ, ಅದಕ್ಕೆಲ್ಲ ಟೈಮ್ ಇದೆ ಎಂದು ಬಿಡಿಸಿಕೊಳ್ಳಲು ನೋಡಿದಳು. ಇಲ್ಲ ಧೃತಿ, ಒಂದೇ ಸರಿ ಎಂದವನ ಕೈಗಳು ಅವಳ ದೇಹದ ಮೇಲೆ ಹರಿದಾಡುತ್ತಿದ್ದವು. ಹಾವುಗಳೇ ಹರಿದಾಡಿದ್ದಂತೆ ಭಾಸವಾಗಿತ್ತು ಅವಳಿಗೆ. ಸರಿ ಬನ್ನಿ, ನಿಮ್ಮ ಆಸೆಗೆ ನಾನ್ಯಾಕೆ ಕಲ್ಲಾಗಲಿ ಎಂದಿದ್ದೇ ತಡ ಅವಳನ್ನು ತೆಕ್ಕೆಗೆ ಎತ್ತಿಕೊಂಡವ ರೂಮಿನತ್ತ ಹೆಜ್ಜೆ ಹಾಕಿದ. ಮಾಮ, ಇಲ್ಲಿಗೆ ಯಾರೂ ಬರಲ್ವಾ ಅಲ್ವಾ? ಅವ ಬಾಗಿಲು ಭದ್ರಪಡಿಸುವ ಮುನ್ನೆ ಕೇಳಿದಳು. ಇಲ್ಲದ್ರೂ ಇಲ್ಲಿ ನಾನು ನೀನು ಇಬ್ಬರೇ ಎಂದವ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಬಾಗಿದೆ. ಇರಿ ಮಾಮ, ಯಾಕಿಷ್ಟು ಅವಸರ ಎಂದವಳ ಮಾತು ಅವನ ಕಿವಿಗೆ ಬೀಳಲೇ ಇಲ್ಲ. I can't ಎಂದವನು ತನ್ನ ಟೀ ಶರ್ಟ್ ಬಿಚ್ಚಿ ಅವಳ ಬಟ್ಟೆಗೆ ಕೈ ಹಾಕಿದ್ದ. ಇದ್ದ ಬದ್ದ ಧೈರ್ಯ ಒಗ್ಗೂಡಿಸಿ ಅವನನ್ನು ದೂರ ತಳ್ಳಿಬಿಟ್ಟಳು. ಯಾಕೆ ಧೃತಿ, ಏನಾಯಿತು ಎಂದವ ಸಾವರಿಸಿಕೊಂಡು ಅವಳ ಬಳಿ ಮತ್ತೆ ನಡೆದ. ನಿಮ್ಮ ಎದೆ ಮೇಲೆ ನನ್ನ ಹೆಸರನ್ನು ಹಚ್ಚೇ ಇತ್ತಲ್ಲ, ಎಲ್ಲಿ ಕಾಣಿಸ್ತಿಲ್ಲ? ಮೇಲೆದ್ದು ಕೇಳಿದಳು. ಅದು ಅದು ಎಂದು ತಡವರಿಸಿದ. ಅದು ಇಂಪಾರ್ಟೆಂಟ ಇವಾಗ, ಸುಮ್ಮನೆ ಟೈಮ್ ಹಾಳು ಮಾಡಬೇಡ ಎಂದವ ಮತ್ತು ಅವಳ ಮೇಲೆ ಬಾಗಿ ಕೆನ್ನೆಗೆ ಮುತ್ತಿಡಲು ನೋಡಿದ. ರಜತ್ ಹೇಳಿಕೊಟ್ಟ ಟ್ರಿಕ್ ಬಳಸಿ ಅವನ ತಲೆಗೆ ತನ್ನ ತಲೆಯಿಂದ ಗುದ್ದಿದಳು. ಏಯ್ ಎಂದು ತೋರ್ಬೆರಳು ತೋರಿಸಿದ. ಏನ್ ಏಯ್, ನೀನು ನಿಜವಾಗಿಯೂ ನನ್ನ ಲಡ್ಡು ಮಾಮಾನಾ? ಜೋರಾಗಿ ಕಿರಿಚಿಬಿಟ್ಟಳು. ಹೌದು ಧೃತಿ, ನಾನೇ, ಯಾಕೆ ಈ ಅನುಮಾನ ಎಂದವ ಗಮನ ಪೂರ್ತಿ ಟಾಪ್ ಸರಿದು ಕಾಣುತ್ತಿದ್ದ ಅವಳ ನಡುವ ಮೇಲೆ ಇದೆ. ನೋ, ನೀನು ನನ್ನ ಮಾವನಲ್ಲ. ಎದ್ದು ನಿಲ್ಲಲು ನೋಡಿದಳು. ಕೊಂಚ ತಲೆ ತಿರುಗಿತು. ಇಲ್ಲಮ್ಮ ಧೃತಿ, ನಾನೇ ನಿನ್ನ ಲಡ್ಡು ಮಾಮ. ಇನ್ನೂ ಹತ್ತಿರ ಬಂದ. ಬೇಡ ವಿಕಾಸ್, ದೂರ ನಿಲ್ಲು. ನಿನ್ನ ಎದೆ ಮೇಲೆ ನನ್ನ ಹೆಸರೇ ಇಲ್ಲ ಅಂದ ಮೇಲೆ ನೀನು ನನ್ನ ಮಾಮನೇ ಅಲ್ಲ ಎಂದವಳು ಮತ್ತು ಎದ್ದು ನಿಂತಳು. ಹೌದೇ ಹೌದು, ನಾನಿನ್ನ ಮಾಮ ಅಲ್ಲ, ಏನಿವಾಗ? ಅವನ ಮಾತು ಮುಗಿಯೋ ಮುನ್ನವೇ ಅವನ ಹೊಟ್ಟೆಗೆ ಕಾಲಿನಿಂದ ಒತ್ತಳು. ಯಾಕೋ ಇಂಥ ಕೆಲಸ ಮಾಡಿದೆ, ಯಾಕೋ ನಾನೇ ನಿನ್ನ ಮಾವ ಅಂತ ನಂಬಿಸಿದೆ, ಯಾವ ಉದ್ದೇಶಕ್ಕಾಗಿ ಮಾವನ ಸೋಗು ಹಾಕಿದೆ ಎಂದವಳ ಕೊದಲಿಕೆ ತೊಳೆದ ತಿರುಗಿಸಿದಳು. ನಿನಗಾಗಿ, ಕೇವಲ ನಿನಗಾಗಿ ಎಂದವ ಅವಳ ಕೈ ಹಿಡಿದು ಹಿಂದೆ ತಿರುಗಿಸಿದ. ನೀನೆಂಥ ಸರ್ಕಸ್ ಮಾಡಿದರೂ ನಾನು ನಿನಗೆ ಸಿಗೋಲ್ಲ ಕಣೋ ಎಂದವಳೆ ಅವನ ಕಾಲು ತುಳಿದಳು. ತಕ್ಷಣ ಅವಳ ಕೈ ಬಿಟ್ಟ. ಅದೇ ಸಮಯಕ್ಕೆ ಅವನ ಮೇಲೆ ನಾಲ್ಕಾರು ಬಾರಿ ಕೈ ಕಾಲು ಬಡಿಸಿ ಹೊಡೆದಳು. ಅವನ ದೇಹಕ್ಕೆ ಹೆಚ್ಚಾಗಿಯೇ ನೋವಿಟ್ಟವು ಆ ಹೊಡೆತಗಳು. ಅದರಲ್ಲೂ ಕೈಯಲ್ಲಿ ಮೂಗಿಗೆ ಪಂಚ್ ಮಾಡಿದಾಗ ಅವನ ಮೂಗಿನಿಂದ ರಕ್ತ ಬರುತ್ತಿತ್ತು. ಏಯ್ ನಿನ್ನ ಎಂದವ ಅವಳನ್ನು ಬಲವಾಗಿ ಬೆಡ್ ಮೇಲೆ ದೂಡಿಬಿಟ್ಟ. ಏಯ್ ನೋವು ನನ್ನ ಎಂದವಳಿಗೆ ತಲೆ ಇನ್ನೂ ತಿರುಗುತ್ತಿತ್ತು, ಕಣ್ಣು ಮಂಜಾಗುತ್ತಿತ್ತು. ಏನು ಚಿನ್ನ, ಮುಂದೆ ತಲೆ ಲೈಟಾಗಿ ತಿರುಗ್ತಿದ್ಯಾ, ಕಣ್ಣು ಮಂಜಾಗ್ತಿದೆಯಾ ಎಂದವ ಚೇರೆಳೆದು ಬಾಯಲ್ಲಿ ಬರುತ್ತಿದ್ದ ರಕ್ತ ಒರೆಸುತ್ತಾ ಅವಳ ಮುಂದೆ ಕುಳಿತ.
ಏನೋ ನೀನು ಬುದ್ಧಿವಂತ ಅಂದ್ಕೊಂಡ್ಯಾ? ನೀನು ವಾರದಿಂದ ನೀನು ನನ್ನ ಬಳಿ ಕ್ಲೋಸಾಗಿ ಮೂವ್ ಮಾಡೋದ್ರಲ್ಲಿ ನನಗೆ ತಿಳಿತು ಏನೋ ಉದ್ದೇಶ ಇದೆ ಅಂತ. ನೀನು ಇವತ್ತು ಫಾರ್ಮ್ ಹೌಸ್ಗೆ ಬರ್ತೀನಿ ಅಂದಾಗಲೇ ಎಲ್ಲ ತಯಾರಿ ಮಾಡಿಕೊಂಡಿದ್ದೆ ಎಂದವ ಅವಳತ್ತ ಗುರಾಯಿಸಿದೆ. ಏನಂದೆ? ಅಂದರೆ ನನಗೇನೋ ಮಾಡಿದ್ದೀಯಾ ಎಂದವಳಿಗೆ ಈಗ ಭಯ ಶುರುವಾಗಿತ್ತು. ಏನಿಲ್ಲ ಬೇಬಿ, ಜಸ್ಟ್ ಒಂಚೂರು ಡ್ರಗ್ ಹಾಕಿದ್ದೆ ನೀನು ಊಟ ಮಾಡೋದ್ರಲ್ಲಿ ಎಂದವ ಗ್ರಹಗ್ರಹಿಸಿ ನಕ್ಕ. ಯೂ ಎಂದು ಮೇಲೆ ಎದ್ದಳು. ಮತ್ತೆ ಜೋರಾಗಿ ತಲೆ ತಿರುಗುತ್ತಿತ್ತು. ತಲೆ ಹಿಡಿದು ಕುಳಿತು ಬಿಟ್ಟಳು. ಏನಾಗಲ್ಲ ಬೇಬಿ, ಒಂದೇ ಒಂದ್ಸರಿ ನಾನು ಯೂಸ್ ಮಾಡ್ಕೊಂಡು ಬಿಟ್ಬಿಡ್ತೀನಿ ಎಂದವ ಅವಳ ಸನಿಹ ಹೋದ. ಬೇಡ ವಿಕಾಸ್, ಸರಿ ಇರಲ್ಲ ಎಂದವಳಿಗೆ ಇನ್ನೂ ಸುಸ್ತು ಹೆಚ್ಚಾಗಿತ್ತು. ಏನಾಗಲ್ಲ ಚಿನ್ನಿ, ನಿನ್ನ ಅಂದಾನ ಅನುಭವಿಸೋ ಅವಕಾಶ ನೀನೇ ಕೊಟ್ಟಿರುವಾಗ ನಾನ್ಯಾಕೆ ಸುಮ್ಮನಿರಲಿ ಎಂದವ ಚೇರ್ ತಳ್ಳಿದ. ಬೇಡ ವಿಕಾಸ್ ಎಂದವಳು ಹಾಗೆ ಪ್ರಜ್ಞೆ ತಪ್ಪಿದಳು. ಇವಾಗ ನಿನ್ನ ಕಾಪಾಡೋಕೆ ಯಾರೇ ಬರ್ತಾರೆ ಎಂದವ ಅವಳತ್ತ ಧಾವಿಸಿದ್ದ. ಮತ್ತೆ ಸಿಗೋಣ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.